ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ನಾನಿವತ್ತು ನಮ್ಮ ಮಂಡ್ಯದಲ್ಲಿ ನಡೀತಿರುವಂತಹ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗ್ತಾ ಇದ್ದೀನಿ. ನನಗಂತೂ ಅಲ್ಲಿಗೆ ಹೋಗ್ತಿರೋದಕ್ಕೆ ತುಂಬಾ ಖುಷಿ ಆಗ್ತಿದೆ.
ಫಸ್ಟ್ ಟೈಮ್ ಸುಮಿ ಮನೆಗೆ ಬಂದಿದ್ದು. ಇದು ಸುಮಿಯವರ ಅಮ್ಮ. ನೀನ್ಯಾರವ್ವ? ನಿಮ್ಮ ಅಣ್ಣನ ಮಗಳ ಸುಮಿ. ಅವತ್ತು ಮನೆಗೆ ಬಂದಿದ್ದು?
ಅವಳು ದೊಡ್ಡವಳು, ಇವಳು ಎರಡನೇವಳು.
ಎರಡು. ಎಷ್ಟನೇ ಕ್ಲಾಸು? ಎರಡು.
ಎಲ್ಲಿದ್ಯಮ್ಮ?
ಅಯ್ಯೋ, ನಾಳೆ ಬರ್ತಾವ ನೀನು.
ಎಲ್ಲಿದ್ಯಾ ಈಗ ನೀನು?
ಟೀ ಚೆನ್ನಾಗಿದೆಯಾ?
ಅಮ್ಮ ಮಾಡಿರೋದಲ್ವಾ, ಚೆನ್ನಾಗಿರುತ್ತೆ.
ನಾನಿವತ್ತು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗೋದಕ್ಕೆ ಸುಮಿನೇ ಕಾರಣ. ನನ್ನ ಫ್ರೆಂಡ್ ಅವರು. ನಿಜ ಅವ್ರು ಕರ್ಕೊಂಡು ಹೋಗ್ತೀನಿ ಅಂತ ಹೇಳದೆ ಹೋಗಿದ್ರೆ ನಾನು ಹೋಗೋದಕ್ಕಾಗ್ತಾನೆ ಇರಲಿಲ್ಲ. ಅವ್ರು ಹೋಗೋಣ, ಸ್ಕೂಟರ್ನಲ್ಲೇ ಹೋಗಿದ್ದು ಬರೋಣ ಅಂತ ಹೇಳಿದ್ರು. ಸೊ ಅದಕ್ಕೆ ನನಗೂ ತುಂಬ ಖುಷಿ ಆಯಿತು. ಸರಿ ಹೋಗೋಣ ಅಂತ ಹೇಳಿದೆ. ನಾವು ಮಂಡ್ಯ ರೀಚ್ ಆಗ್ತಿದ್ದಂಗೆ ಎಲ್ಲ ಕಡೆ ಬೋರ್ಡ್ಗಳು ರಾರಾಜಿಸ್ತಿವೆ ನೋಡಿ. ಸಕ್ಕರೆ ನಗರ ಮಂಡ್ಯಕ್ಕೆ ಸುಸ್ವಾಗತ. ನಾವು ಶ್ರೀರಂಗಪಟ್ಟಣದ ಸೈಡಿಂದ ಬಂದಿದ್ದು. ಅಂದರೆ ಶ್ರೀರಂಗಪಟ್ಟಣಕ್ಕೆ ಹೋಗಿ ಬರಲಿಲ್ಲ, ನಮ್ಮೂರಿಂದನೇ ಹೋಗೋದಕ್ಕೆ ಜಾಗ ಇದೆ, ಅಂದರೆ ದಾರಿ ಇದೆ, ಅರಕೆರೆ ಮೇಲೆ ಹೋಗಬಹುದು. ಸೊ ಆ ಕಡೆಯಿಂದ ಬಂದಿದ್ದು. ಹಾಗೆ ಬರುವಾಗ ಅವರು ಅವ್ರ ಅಮ್ಮನ ಮನೆ ಕರ್ಕೊಂಡು ಹೋಗಿದ್ದು ಬಂದರು. ಇಲ್ಲಿ ಬರ್ತಾ ಬರ್ತಾ ಬೋರ್ಡ್ಗಳು ಮತ್ತು ಕೆಂಪು ಮತ್ತು ಹಳದಿ ಧ್ವಜಗಳು, ಬಾವುಟಗಳು ಹಾರಾಡ್ತಿರೋದು ಎಲ್ಲವನ್ನು ನೋಡ್ತಿದ್ದೆ ಒಂಥರ ರೋಮಾಂಚನ ಆಗ್ತಿತ್ತು ನನಗಂತೂ. ನಿಜವಾಗ್ಲೂ ನಿಜವಾಗ್ಲೂ ತುಂಬ ತುಂಬಾ ಖುಷಿ ಆಗ್ತಿತ್ತು. ಸೊ ನಿಮಗೂ ಕೂಡ ಈ ವಿಡಿಯೋ ಪೂರ್ತಿ ನೋಡಿದ್ರೆ ತುಂಬ ಖುಷಿಯಾಗುತ್ತೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿರ್ತೀರ, ಆದರೆ ಹೋಗೋದಕ್ಕೆ ಆಗಿರಲ್ಲ, ಅದರಿಂದ ನಿಮಗೆ ನಾನಿಲ್ಲಿ ತೋರಿಸ್ಬೇಕಂತಲೇ ವಿಡಿಯೋ ಮಾಡಿಕೊಂಡೆ. ನಿಜವಾಗ್ಲೂ ತುಂಬ ಸುಂದರವಾಗಿತ್ತು ಕನ್ನಡ ಸಾಹಿತ್ಯ ಸಮ್ಮೇಳನ. ನಿಮಗೆಲ್ಲ ಗೊತ್ತಿರೋ ಹಾಗೆ ನನಗೇನಾದರೂ ಇಷ್ಟ ಆಗಿಬಿಟ್ರೆ ನಾನು ಒತ್ತಿ ಒತ್ತಿ 2 ಸಲ 3 ಸಲ ಹೇಳ್ತಾನೆ ಇರ್ತೀನಿ. ಅಂದರೆ ನನಗೆ ಇದು ತುಂಬ ಇಷ್ಟ ಆಗಿದೆ ಅಂತ ಅರ್ಥ. ಇಲ್ಲಿ ನೋಡಿ, ಆನೆ ಕೂಡ ನಮ್ಮನ್ನು ಸ್ವಾಗತ ಮಾಡ್ತಿದೆ.
ನಿಲ್ಲಿಸ್ತಾ ಇದ್ದೀರಾ? ಅಲ್ಲಿ ತನಕ ಬೇಡವಾ?
20, 21, 22ನೇ ತಾರೀಕು ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿದ್ದು. ನಾವಿವತ್ತು ಶನಿವಾರ ಬಂದಿದ್ದೀವಿ, 21ನೇ ತಾರೀಕು. ನಿನ್ನೆ ಆಗಿದೆ. ನಿನ್ನೆ ತುಂಬ ಜನ ಬಂದು ಪ್ರೋಗ್ರಾಮ್ಸ್ ಎಲ್ಲ ಕೊಟ್ಟಿದ್ದಾರೆ. ಎಂಟ್ರಿ ಆಗ್ತಿದ್ದಂಗೆ ನಮ್ಮ ಸಾಹಿತಿಗಳು ಚಿತ್ರಪಟಗಳು ರಾರಾಜಿಸ್ತಿವೆ. ಇಲ್ಲೊಂದು 4-5 ಜನದ್ದಿದ್ರೆ ಆ ಕಡೆ ಸೈಡ್ ಒಂದು 3-4 ಜನದ್ದಿದೆ. ಆದರೆ ನಾನು ಈ ಸೈಡ್ ಬಂದಿದ್ದರಿಂದ ಇಲ್ಲಿರೋರ್ದು ಮಾತ್ರ ವೀಡಿಯೋ ಮಾಡಿಕೊಂಡೆ. ಇದು ಸ್ಯಾಂಜೋ ಆಸ್ಪತ್ರೆ ಹಿಂಭಾಗ ಒಂದು ಮೈದಾನ ಇದೆ, ಅಲ್ಲಿ ನಡೀತಿರುವಂತಹ ಸಾಹಿತ್ಯ ಸಮ್ಮೇಳನ.
ಇದು ಮೂರನೇ ಬಾರಿ ಮಂಡ್ಯದಲ್ಲಿ ನಡೀತಿರುವಂತಹದ್ದು. ಇದು 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ. ಲಾಸ್ಟ್ ಟೈಮು ಬೆಳಗಾವಿನಲ್ಲಾಗಿತ್ತು. ಸೊ ನಾವು ಅಲ್ಲಿವರೆಗೂ ಹೋಗೋದಕ್ಕಾಗುತ್ತಾ? ಸೊ ತುಂಬ ಹತ್ತಿರ ಇತ್ತಲ್ವ ನಮಗೆ, ಅದಕ್ಕೆ ಹೋದ್ವಿ. ಇಲ್ಲಿ ನೋಡಿ, ಇಲ್ಲಿ ಕೆಂಪು ಮತ್ತು ಹಳದಿಯ ಶಾಲ್ಗಳನ್ನ ಮಾರ್ತಾ ಇದ್ದಾರೆ. ತುಂಬ ಜನ ತಗೊಂಡ್ರು. ನಮಗೇನಾದ್ರ ಅಂದರೆ ನಮಗೇನು ಬೇಡ ಅಂದ್ಕೊಂಡು ನಾವು ತಗೊಳ್ಳಿಲ್ಲ. ನೋಡಿ, ಕನ್ನಡ ಧ್ವಜಗಳು ಹೇಗೆ ಹಾರಾಡ್ತಿವೆ ಅಂತ. ಇಲ್ಲೂ ಸಹ ವೆಹಿಕಲ್ಸ್ ಅಂದರೆ ಟೂ ವೀಲರ್ಸು ಮತ್ತು ಫೋರ್ ವೀಲರ್ಸ್ಗೆಲ್ಲ ನಿಲ್ಸೋದಕ್ಕೆ ಅಂತ ಜಾಗ ಮಾಡಿದರು. ವ್ಯಾನ್ಗಳು, ಬಸ್ಗಳೆಲ್ಲ ನಿಲ್ಸೋದಕ್ಕೂ ಸಹ ಜಾಗ ಮಾಡಿದರು. ಸ್ಕೂಲ್ ಮಕ್ಕಳನ್ನೆಲ್ಲ ಸ್ಕೂಲ್ನವ್ರು ಕರ್ಕೊಂಡು ಬಂದಿದ್ದರು. ಎಲ್ಲ ರೀತಿಯ ಅಂಗಡಿ ಮಳಿಗೆಗಳು ಸಹ ಇಲ್ಲಿ ಇಟ್ಟಿದ್ರು. ಒಂದಿದೆ ಒಂದಿಲ್ಲ ಅಂತ ಹೇಳೋ ಹಾಗಿರಲಿಲ್ಲ. ಸೇಮ್ ಒಂಥರ ನಾವು ಮೈಸೂರಲ್ಲಿ ಎಕ್ಸಿಬಿಷನ್ ನೋಡೋದಕ್ಕೆ ಹೋಗ್ತೀವಲ್ವ, ಸೇಮ್ ಅದೇ ಥರ ಫೀಲ್ ಆಗ್ತಿತ್ತು. ನಾನು ಶಾರುನ್ ಹೋಗೋಣ ಬಾ ಅಂತ ಹೇಳಿದೆ, ಅವಳು ಬರಲಿಲ್ಲ. ಸದ್ಯ ಅವಳು ಬರ್ದಿದ್ದಕ್ಕೆ ಸ್ಕೂಟರ್ನಲ್ಲಿ ಇಬ್ಬರು ಬರೋದಕ್ಕಾಯಿತು. ಮೂರು ಜನ ಆಗಿದ್ದರೆ ಹಿಂಸೆ ಆಗ್ತಿತ್ತು. ನಿಮಗೆಲ್ಲ ಗೊತ್ತಿರೋ ಹಾಗೆ ಡಾಕ್ಟರ್ ನಂಗೆ ಜಾಸ್ತಿ ದೂರಕ್ಕೆ ಸ್ಕೂಟರ್ನೆಲ್ಲ ಪ್ರಯಾಣ ಮಾಡಬೇಡಿ ಅಂತ ಹೇಳಿದ್ದಾರೆ. ಆದರೆ ಇಂಥ ಒಂದು ಅವಕಾಶ ನನಗೆ ಮಿಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಆಗಲೇ ಇಲ್ಲ. ಆದ್ದರಿಂದ ನಾನು ಸ್ಕೂಟರ್ಲಾದರೂ ಪರವಾಗಿಲ್ಲ, ಅದು ಸ್ಕೂಟಿ ಅಲ್ವಾ, ಸ್ವಲ್ಪ ಹೇಗೋ ಬ್ಯಾಲೆನ್ಸ್ ಮಾಡ್ಕೊಂಡ್ರಾಯ್ತು ಅಂತ ನಾನು ಬಂದೆ. ಆಮೇಲೆ ಸ್ವಲ್ಪ ನೋವಾದರೆ ತಡ್ಕೊಂಡ್ರಾಯ್ತು, ಯಾಕಂದರೆ ಈ ಥರ ಅವಕಾಶಗಳು ಪದೇ ಪದೇ ನಮ್ಗೆ ಸಿಗೋದಿಲ್ಲ ಅಂದ್ಕೊಂಡು ಬಂದೆ. ಎಲ್ಲ ಕಡೆ ಕೂಡ ಬಾಳೆ ಕಂಬಗಳನ್ನ ಕಟ್ಟಿದ್ರು. ರೋಡ್ ಪೂರ್ತಿ ಬಾವುಟಗಳನ್ನ ಹೇಗೆ ಹಾರಿಸಿದ್ರು, ಎಲ್ಲ ಕಂಬಗಳಿಗೂ ಸಹ ಬಾಳೆ ಕಂಬಗಳನ್ನ ಕಟ್ಟಿದ್ರು, ಅಂದರೆ ಬಾಳೆ ದಿಂಡುಗಳನ್ನ ಕಟ್ಟಿದ್ರು. ಎಂಟ್ರಿ ಹೋಗ್ತಿದ್ದ ಹಾಗೆ ಅಲ್ಲಿ ನಮ್ಮ KRSನ ರೀಕ್ರಿಯೇಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಚಿಲುಮೆ ವಿಶ್ವೇಶ್ವರಯ್ಯನವ್ರ ಪ್ರತಿಮೆ, ಕಾವೇರಿ ತಾಯಿ ಪ್ರತಿಮೆ ಎಲ್ಲ ನೋಡೋದಕ್ಕೆ ತುಂಬಾ ಸುಂದರವಾಗಿತ್ತು. ಇದು ನೋಡಿ, ನಮ್ಮ ಕರ್ನಾಟಕ ಸರ್ಕಾರದವರು ಲಿಟ್ಕೇರ್ ಅಂತ ಶೂ ಕಂಪ್ನಿದು, ನಮ್ಮದು ಗೌರ್ನಮೆಂಟ್ ಸ್ಕೂಲ್ಗೆಲ್ಲ ಬರುತ್ತಲ್ವ ಶೂಸ್ ಎಲ್ಲ, ಸೊ ಈ ಕಂಪ್ನಿಯಿಂದನೇ ಬರೋದಂತೆ. ಸೊ ಅದಕ್ಕೆ ಆ ಕಂಪ್ನಿಯವ್ರು ಒಂದು ಏನಂತ ಹೇಳ್ತಾರೆ, ಸ್ತಬ್ಧ ಚಿತ್ರವನ್ನು ಮಾಡಿದರು. ದೂರದಿಂದ ಹಾಗೆ ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗುವಂತಹ ಎಂಟ್ರಿ ಹೇಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಜನ ಅಂದರೆ ತುಂಬ ಜನ ಬಂದಿದ್ದರು. ಬೆಳಿಗ್ಗೆಯಿಂದ ಸಂಜೆವರೆಗೂ ಅದೆಷ್ಟು ಸಾವಿರ ಜನ ಬಂದಿದ್ದಾರೋ ಏನೋ ಗೊತ್ತಿಲ್ಲ. ನಾವು ಕೂಡ ಮಧ್ಯಾಹ್ನದವರೆಗೂ ಇದ್ದು ಹೋದ್ವಿ. ನಾನು ಮೊದಲೇ ಹೇಳ್ದಾಗೆ ತುಂಬ ಶಾಲೆಗಳು, ಕಾಲೇಜ್ಗಳ ಮಕ್ಕಳೆಲ್ಲ ಬಂದಿದ್ದರು. ಅವ್ರುಗಳನ್ನ ಜೋಪಾನವಾಗಿ ಕರ್ಕೊಂಡು ಹೋಗೋದೇ ಟೀಚರ್ಸ್ ಸಾಹಸ ಆಗಿತ್ತು. ಅಂದರೆ ಇವರೇನೋ ದೊಡ್ಡ ಮಕ್ಕಳುಗಳು, ಆದರೆ ತುಂಬ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದರು. ನನ್ನ ಜೀವನದ ಸುಂದರವಾದ ದಿನಗಳಲ್ಲಿ ಇದು ಕೂಡ ಒಂದು. ನಿಜ, ಯಾವತ್ತೂ ಮರೆಯೋದಕ್ಕಾಗಲ್ಲ. ಅಷ್ಟು ಖುಷಿ ಆಯಿತು, ಅಷ್ಟು ಇಷ್ಟ ಆಯ್ತು ನನಗೆ.
ಪುಟ್ಟ ಪುಟ್ಟ ಮಕ್ಕಳುಗಳಿಂದ ಹಿಡಿದು ವಯಸ್ಸಾದ ಹಿರಿಯರವರೆಗೂ ಬಂದಿದ್ದರು ಈ ಕಾರ್ಯಕ್ರಮಕ್ಕೆ. ನಿಜವಾಗ್ಲೂ ತುಂಬ ಹತ್ತಿರ ಬಂದಾಗ ನಾವು ನೋಡಲೇಬೇಕು. ಇಲ್ಲಿ ನೋಡಿ, ಉಪ್ಪಿನಲ್ಲಿ ಕಲರೆಲ್ಲ ಹಾಕಿ ನಮ್ಮ ಭಾರತದ ಚಿತ್ರ, ನಮ್ಮ ಕರ್ನಾಟಕದ ಚಿತ್ರ, ಮತ್ತು ಇದು ನಮ್ಮ ಮಂಡ್ಯ ಜಿಲ್ಲೆಯ 7 ತಾಲೂಕುಗಳಿದೆ ಅಲ್ವಾ, ಅದ್ರದ್ದಲ್ಲಲ್ಲಿ ಏನೇನು ಕಾಳುಗಳನ್ನ ಬೆಳೀತಾರೆ ಅನ್ನೋವಂತಹ ಚಿತ್ರ ಎಲ್ಲ ಬಿಡಿಸಿದ್ರು. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಆ ಬಿಸಿಲಲ್ಲಿ ನನಗೆ ವಿಡಿಯೋ ಮಾಡ್ಕೊಳ್ತಿರೋದು ಏನೂ ಮುಖ ಕಾಣಿಸ್ತಿರ್ಲಿಲ್ಲ. ಹೇಗೋ ಬಂದಿರಲಿ, ಆಮೇಲೆ ಬೇಕಾದ್ರೆ ಎಡಿಟ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಸುಮ್ಮನೆ ವೀಡಿಯೋ ಮಾಡಿಕೊಂಡೆ. ಇಲ್ಲಿ ನೋಡಿ, ಕಾಳುಗಳೆಲ್ಲ ತುಂಬ ಬೆಳಿತೀವಲ್ವ ನಮ್ಮ ಮಂಡ್ಯದಲ್ಲಿ, ಸೊ ಕಾಳುಗಳೆಲ್ಲ ಹಾಕಿದ್ದಾರೆ. 7 ತಾಲೂಕಿಗೂ 7 ಥರ ಕಾಳುಗಳನ್ನ ಹಾಕಿದ್ದಾರೆ. ಇಲ್ಲಿ ನಮ್ಮ ಕನ್ನಡಾಂಬೆಯ ಚಿತ್ರ ಅಂದರೆ ಪ್ರತಿಮೆಯನ್ನು ಇಟ್ಟಿದ್ದಾರೆ. ಆದರೆ ಅದನ್ನ ನೀಟಾಗಿ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಒಬ್ಬರಲ್ಲ ಒಬ್ಬರು ಬರ್ತಿದ್ರು. ಇಲ್ಲಿ ನೋಡಿ, ಇದು ವೀರಗಾಸೆ ಮಾಡ್ತಿರುವಂತಹ ಚಿತ್ರ, ಸೇಮ್ ಮನುಷ್ಯನ ಥರನೇ ಕಾಣಿಸ್ತಿತ್ತು.
ಅಷ್ಟು ಸುಂದರವಾಗಿತ್ತು.
ಅದಾದಮೇಲೆ ಇಲ್ಲಿ ಯಕ್ಷಗಾನ ಮಾಡ್ತಾರಲ್ವ, ಸೊ ಅವ್ರ ಪ್ರತಿಮೆಗಳು ಎಲ್ಲರೂ ಅದ್ರ ಮುಂದೆ ಫೋಟೋಸ್ ತೆಗ್ಕೋತಿದ್ರು. ಇದು ಕಡ್ಬಡಯ ಅಂತ ಹೇಳ್ತೀವಿ, ಅಂದರೆ ಬುಡ್ಬುಡ್ಕೆ ಅಂತ ಹೇಳ್ತೀವಲ್ವ, ಸೊ ಅವರ ಪ್ರತಿಮೆ. ಇದು ಎಂಟ್ರಿ 3 ಬಾಗಿಲಿತ್ತು, 3 ಬಾಗಿಲಿಗೂ ಸಹ ಸುಂದರವಾಗಿ ಅಲಂಕಾರ ಮಾಡಿದರು. ಇಲ್ಲೂ ಸಹ ಕನ್ನಡಾಂಬೆಯ ಚಿತ್ರದ್ದು ಒಂದು ಸ್ತಬ್ಧ ಚಿತ್ರವನ್ನು ಮಾಡಿದರು. ಒಟ್ನಲ್ಲಿ ಎಲ್ಲ ಕೂಡ ಎಲ್ಲರ ಕಣ್ಮನವನ್ನು ಸೆಳೀತಿತ್ತು, ತುಂಬ ಸುಂದರವಾಗಿತ್ತು. ನನಗೆ ಅಲ್ಲಿ ಈ ಥರ ನನಗೆ ಪೇಂಟ್ ಮಾಡಿಸ್ಕೊಳ್ಳೋದು ತುಂಬ ಇಷ್ಟ ಆಯಿತು. ಸುಮ್ಮನೆ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಹೋಗಿ ಇಬ್ಬರು ಮಾಡಿಸ್ಕೊಂಡ್ವಿ. ನಮ್ಮ ಬಾವುಟ ಹಳದಿ ಮತ್ತು ಕೆಂಪು ಕಲರ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ನಾವು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗಿದ್ವಿ ಅನ್ನೋ ಗುರ್ತಿದು. ಇಲ್ಲಿ ಬಸವಣ್ಣನವರ ಪ್ರತಿಮೆ ತುಂಬ ದೊಡ್ಡದಾಗಿ ಮಾಡಿದರು. ಅದಾದಮೇಲೆ ಇದು ಡೊಳ್ಳು ಕುಣಿತದವರ ಪ್ರತಿಮೆ ಎರಡು ಕಡೆ, ಆ ಕಡೆ ಈ ಕಡೆ ಎರಡು ಕಡೆ ಕೂಡ ಮಾಡಿದರು. ಎಲ್ಲರೂ ಸಹ ಈ ಪ್ರತಿಮೆಗಳ ಮುಂದೆ ಫೋಟೋ ತೆಗೆಸ್ಕೊಳ್ಳೋದ್ರಲ್ಲಿ ಬ್ಯುಸಿಯಾಗಿದ್ದರು. ಆದರೆ ನಾನು ವೀಡಿಯೋ ಮಾಡ್ಕೊಳ್ಳೋದ್ರಲ್ಲಿ ಬ್ಯುಸಿಯಾಗಿದ್ದೆ ಅಲ್ವಾ, ನಾನು ಅದ್ರ ಮುಂದೆ ಹೋಗಿ ಫೋಟೋ ತೆಗೆಸ್ಕೊಳ್ಳೋದಕ್ಕಾಗಲಿಲ್ಲ. ಇಲ್ಲಿ 3 ಕೌಂಟರ್ಸ್ನ ಮಾಡಿದರು. ಆ ಕಡೆ ಈ ಕಡೆ ಇಲ್ಲಿ ನೋಡಿ ಫ್ಯಾನ್ ವ್ಯವಸ್ಥೆ ಎಲ್ಲ ಇದೆ. ಆ ಕಡೆ ಈ ಕಡೆ ಅಂದರೆ ಸ್ಟೇಜ್ ಇರೋದು ಮಧ್ಯ ಇತ್ತು. ಆ ಕಡೆ ಈ ಕಡೆ ಒಂದು ದೊಡ್ಡ ದೊಡ್ಡ ಕೌಂಟರ್ ಇಟ್ಟಿದ್ರು, ಕೌಂಟರ್ ಥರ ಮಾಡಿದರು. ಮಧ್ಯ ಕೌಂಟರ್ನಲ್ಲಿ ಭಾಷಣ ಮತ್ತು ಏನಾದರೂ ಪ್ರೋಗ್ರಾಮ್ ಎಲ್ಲ ಆಗ್ತಿತ್ತು. ನಾನೀಗ ಫಸ್ಟ್ ಕೌಂಟರ್ಗೆ ಬಂದಿದ್ದೀನಿ. ಎಷ್ಟು ಜನ ಇದ್ದಾರೆ ನೋಡಿ. ಇಲ್ಲಿ ಪೂರ್ತಿ ಹಿಂದೆ ನಮಗೇನು ಕಾಣಿಸ್ತಿರ್ಲಿಲ್ಲ, ಮುಂದೆಯಿಂದ ನಿಮಗೆ ಸ್ಟೇಜ್ ತೋರಿಸ್ಬೇಕಂತ ಅನ್ನಿಸ್ತು. ಸೊ ಅದಕ್ಕೆ ನಾನು ಮುಂದೆಗೆ ಹೋಗ್ತಾ ಇದ್ದೀನಿ. ಇವಾಗ ನಾನು ಮೊದಲೇ ಹೇಳ್ದೆ ಅಲ್ವಾ, ಪುಟ್ ಪುಟಾಣಿ ಮಕ್ಕಳೆಲ್ಲ ಕರ್ಕೊಂಡು ಬಂದಿದ್ರಂತ. ಈ ರಶಲ್ಲಿ ಟೀಚರ್ಸ್ಗೆ ಪಾಪ ಇವ್ರನ್ನೆಲ್ಲ ಜೋಪಾನವಾಗಿ ಕರ್ಕೊಂಡು ಹೋಗೋದೇ ಒಂದು ದೊಡ್ಡ ಸಾಹಸ. ಸ್ಟೇಜ್ ಇಲ್ಲಿಂದ ಕಾಣುತ್ತೇನೋ ಅಂತ ಝೂಮ್ ಮಾಡಿದೆ, ಅಷ್ಟು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಅದಾದಮೇಲೆ ನಾನು ಮುಂದೆ ಹೋಗೋದಕ್ಕಾಗಲ್ಲ ಅಂತ ಹೇಳಿ ಅಲ್ಲೇ ಟಿವಿನಲ್ಲಿ ನಿಮಗೆ ವೀಡಿಯೋ ಮಾಡಿ ತೋರಿಸೋಣ ಅಂತ ತೋರಿಸ್ದೆ. ಹಾಗೂ ಸಾಹಸ ಮಾಡಿ ಮುಂದೆಗೆ ಹೋಗೇ ಬಿಟ್ವಿ. ಇಲ್ಲಿ ಭಾಷಣ ಎಲ್ಲ ಮಾಡಿದರು.
ಸಂಜೆ ಟೈಮು ಫಿಲ್ಮ್ ಸ್ಟಾರ್ಸ್ಗಳು ಮತ್ತು ಗಾಯಕರು ಮತ್ತು ಸಾಧು ಕೋಕಿಲ ಅವರೆಲ್ಲ ಬಂದಿದ್ರಂತೆ. ಅಂದರೆ ನಿನ್ನೆ ಬಂದಿದ್ರಂತೆ. ಇವತ್ತು ಕೂಡ ಸಾಯಂಕಾಲ ಡ್ಯಾನ್ಸ್ ಪ್ರೋಗ್ರಾಮ್ಸ್ ಎಲ್ಲ ಇತ್ತು. ಆದರೆ ನಮಗೆ ಸಂಜೆ ಹೊತ್ತು ನಾವು ಹೆಣ್ಮಕ್ಳು ಹೋಗೋದೆಲ್ಲ ಕಷ್ಟ ಅಲ್ವಾ? ಸೊ ನಾವು ಮಧ್ಯಾಹ್ನದವರೆಗಿದ್ದಷ್ಟೇ ಹೋಗ್ಬಿಟ್ವಿ. ಆದರೆ ಒಂದು ತೊಂದರೆ ಏನಾಯಿತು ಅಂತ ಹೇಳಿದ್ರೆ, ಇಲ್ಲಿ ಫೋನ್ ನೆಟ್ವರ್ಕ್ ಯಾರಿಗೂ ಸಿಗ್ತಿರ್ಲಿಲ್ಲ, ಯಾರನ್ನೂ ಭೇಟಿ ಮಾಡೋದಕ್ಕಾಗಲಿಲ್ಲ. ಪಾಪ ನನ್ನ ಫ್ರೆಂಡ್ ದೀಪು ಕೂಡ ಬಂದಿದ್ಲು. ಅಲ್ಲಿ ಬಂದಮೇಲೆ ಎಲ್ಲರೂ ಜೊತೆ ಆಗೋಣ, ನೀವು ಹೋಗಿರಿ, ನಂಗೆ ಸ್ವಲ್ಪ ಕೆಲಸ ಇದೆ, ಆಮೇಲೆ ಬರ್ತೀನಿ ಅಂತ ಅವಳನ್ನೂ ಕೂಡ ಭೇಟಿ ಮಾಡೋದಕ್ಕಾಗಲಿಲ್ಲ. ಯಾರ್ದೂ ಫೋನ್ ನೆಟ್ವರ್ಕ್ ಸಿಗ್ತಿರ್ಲಿಲ್ಲ. ಅದಾದಮೇಲೆ ನಮ್ಮ ಸಬ್ಸ್ಕ್ರೈಬರ್ಸ್, ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್, ನಾನು ಮೊದಲು ಭೇಟಿ ಮಾಡಿದ ಸಬ್ಸ್ಕ್ರೈಬರ್ ಲಲಿತಾ ಸಿಸ್ಟರ್ ಅಂತ ಅವರು, ನೀವು ಬರ್ತೀರಾ ನನ್ನ ಭೇಟಿ ಮಾಡಿ ಅಂತ ಹೇಳಿದರು. ಪಾಪ ಅವ್ರಿಗೂ ನನ್ನ ಭೇಟಿ ಮಾಡೋದಕ್ಕಾಗಲಿಲ್ಲ, ನನಗೂ ಅವ್ರನ್ನ ಭೇಟಿ ಮಾಡೋದಕ್ಕಾಗಲಿಲ್ಲ. ಯಾಕಂತ ಹೇಳಿದ್ರೆ, ಹೇಳದ್ನಲ್ಲ ನೆಟ್ವರ್ಕ್ ಪ್ರಾಬ್ಲಮ್ಮು, ಎಲ್ಲ ಕಡೆ ನೆಟ್ವರ್ಕ್ ತೆಗೆದ್ಬಿಟ್ಟಿದ್ರು, ಫೋನ್ ಯಾರಿಗೂ ಹೋಗ್ತಿರ್ಲಿಲ್ಲ. ಅದಾದಮೇಲೆ ಇಲ್ಲಿ ಪುಸ್ತಕಗಳ ಮಳಿಗೆಗೆ ಬಂದ್ವಿ. ನೀವು ಯಾವ ಥರ ಪುಸ್ತಕ ಕೇಳ್ತೀರೋ ಆ ರೀತಿ ಪುಸ್ತಕಗಳೆಲ್ಲ ಇಲ್ಲಿ ಸಿಗ್ತಿತ್ತು. ತುಂಬಾ ಅದ್ಭುತವಾಗಿ ಮಾಡಿದರು. ಆದರೆ ಒಂದು ಬೇಜಾರಿನ ವಿಚಾರ ಏನು ಅಂತ ಹೇಳಿದ್ರೆ, ಇಲ್ಲಿ ಪಕ್ಕದಲ್ಲಿ ನಮ್ಮ ಮಂಡ್ಯದಲ್ಲಿ ಏನೇನು ಬೆಳೆ ಬೆಳಿತೀವಿ, ಮಂಡ್ಯದಲ್ಲಿ ಏನೇನಕ್ಕೆ ಸ್ಪೆಷಲ್ಲು ಅಂದರೆ ರೇಷ್ಮೆ ಹುಳು ಸಾಕಾಣಿಕೆ ಆಗಿರಬಹುದು, ಹಸು ಮತ್ತು ಕುರಿ ಮೇಕೆಗಳು ಕೋಳಿಗಳ ಸಾಕಾಣಿಕೆ, ಮೀನು ಸಾಕಾಣಿಕೆ ಎಲ್ಲ ಇತ್ತು. ಆದರೆ ಆ ಕೌಂಟರ್ಗೆ ನಾವು ಹೋಗೋದನ್ನ ಮಿಸ್ ಮಾಡ್ಕೊಂಡ್ವಿ. ನಾವು ಪುಸ್ತಕದ ಮಳಿಗೆಗಳನ್ನ ನೋಡಿಕೊಂಡು ಹೀಗೆ ಹಿಂದೆ ಬಾಗಿಲಿಂದ ಬಂದುಬಿಟ್ವಿ. ಆದರೆ ಪಕ್ಕದಲ್ಲೇ ಆ ಕೌಂಟರ್ ಇತ್ತಂತೆ, ಮಂಡ್ಯ ಬೆಲ್ಲ ಎಲ್ಲ ಇತ್ತಂತೆ. ಆದರೆ ನಾವು ಅಲ್ಲಿಗೆ ಹೋಗೋದು ಮಿಸ್ ಮಾಡ್ಕೊಂಡ್ವಿ. ಅಲ್ಲಿಗೆ ಹೋಗದೆ ಬಂದಿದ್ದು ನಿಜವಾಗ್ಲೂ ತುಂಬ ಬೇಜಾರಾಯಿತು. ಅಲ್ಲಿಗೆ ಹೋಗಿದ್ರೆ ಅಲ್ಲಿ ವಿಡಿಯೋ ಸಹ ಮಾಡ್ಕೊಂಡು ನಿಮಗೆ ತೋರಿಸ್ತಿದ್ದೆ.
ಸರ್ ರಂಗೇಗೌಡ್ರೆ ನಮಸ್ತೆ. ಇದು ಪುಸ್ತಕಗಳಿಗೆ ಇಟ್ಟಿದ್ದೀರಾ? ನಿಮ್ಮ ಮನೇಲಿ ಪುಸ್ತಕಗಳಿದೆ, ಎಲ್ಲ ಓದ್ತಾರೆ ಅಂತ ಗೊತ್ತು. ನಿಮ್ಮ ಬಗ್ಗೆ ಪತ್ರಿಕೆ ಓದಿದ್ವಿ.
ಇಲ್ಲಿಗೆ ಬಂದಿದ್ದ ಸಾವಿರಾರು ಜನದ ಅನುಕೂಲಕ್ಕಾಗಿ ಇಲ್ಲಿ ಹತ್ತಾರಲ್ಲ ಹಲವಾರು ಶೌಚಾಲಯಗಳನ್ನ ಮಾಡಿದರು. ಅದಾದ ಮೇಲೆ ಊಟದ ವ್ಯವಸ್ಥೆ ಕೂಡ ಮಾಡಿದರು. ಇಲ್ಲೆಲ್ಲ ಬೀಡ ಮತ್ತು ವಾಟರ್ ಬಾಟಲ್ಸ್ ಎಲ್ಲ ಮಾರ್ತಾ ಇದ್ದಾರೆ. ಆದರೆ ನಮಗೆ ಒಳಗಡೆ ನೀರಿನ ವ್ಯವಸ್ಥೆ ಇದೆ ಅಂತ ಅನ್ನೋದು ಗೊತ್ತಾಗಲಿಲ್ಲ. ಅದಕ್ಕೆ ಒಂದು ವಾಟರ್ ಬಾಟಲ್ ಸಹ ತೊಗೊಂಡ್ವಿ. ಆದರೆ ಒಳಗಡೆ ಎಷ್ಟೇ ಜನ ಬಂದರೂ ಸಹ ತುಂಬ ರಶ್ ಏನಾಗ್ತಿರಲಿಲ್ಲ ಊಟಕ್ಕೆ. ಹೀಗೋಗಿ ಹೀಗೆ ಊಟ ಮಾಡ್ಕೊಂಡು ಬಂದ್ವಿ. ತುಂಬ ಕೌಂಟರ್ಸ್ನ ಮಾಡಿದರು. ಅಂದರೆ ನಾವು ಸಾಲಾಗಿ ಹೋಗಿ ನಾವೇನೇ ಬೊಕೆ ಸಿಸ್ಟಮ್ ಥರ ನಾವು ಊಟ ಹಾಕ್ಸ್ಕೊಂಡು ಬರಬೇಕಿತ್ತು. ಸೊ ಬೇಗ ಬೇಗನೆ ಆಯಿತು. ನೆನ್ನೆ ಹೋಳಿಗೆ ಊಟ ಇತ್ತಂತೆ ಫಸ್ಟ್ ಡೇ 20ನೇ ತಾರೀಕು. ಆದರೆ ನಾವಿವತ್ತು ಹೋಗಿದ್ದ ದಿನ ಲಾಡು ಊಟ ಇತ್ತು. ಏನೇನು ಊಟ ಕೊಟ್ಟರು ಅಂತಲೂ ನಿಮ್ಗೆ ಹೇಳ್ತೀನಿ. ಇಲ್ಲಿ ಬಡವರು, ಶ್ರೀಮಂತರು, ಇರೋರು, ಇಲ್ಲದೇ ಇರೋರು ಏನೂ ಕಾಣಿಸ್ದೆ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಿದ್ರು ಕೆಳಗಡೆನೆ. ನಾವು ಕೂಡ ಯಾವ ಕೌಂಟರ್ ಖಾಲಿ ಇತ್ತೋ ಅಲ್ಲಿ ಹೋಗಿ ನಿಂತ್ಕೊಂಡು ಕ್ಯೂನಲ್ಲಿ ಊಟ ಹಾಕ್ಸ್ಕೊಂಡು ಬಂದ್ವಿ. ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಅಕ್ಕಿ ರೊಟ್ಟಿ, ಹಪ್ಪಳ, ಎಣ್ಗಾಯಿ ಗೊಜ್ಜು, ಚಿತ್ಕವರೆಕಾಳು ಸಾಂಬಾರು, ಮತ್ತು ಇದೇನಪ್ಪ ಮೊಸರು ಮತ್ತು ಅನ್ನ ಮಾಡಿದರು. ಇಲ್ಲಿ ನೋಡಿ, ಶ್ರೀರಂಗಪಟ್ಟಣದವರು ಇಲ್ಲಿ ಪುರಸಭೆಯಿಂದ ನಮಗೆ ಎಲೆಗಳನ್ನ ಹಾಕೋದಕ್ಕೂ ಸಹ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಇಲ್ಲಿ ಮಿನಿ ಆರ್ಕೆಸ್ಟ್ರಾ ಕೂಡ, ಅಂದರೆ ಊಟ ಮಾಡೋರಿಗೆ ಮನರಂಜನೆಗಾಗಿ ಮಿನಿ ಆರ್ಕೆಸ್ಟ್ರಾ ಕೂಡ ಮಾಡಿದರು. ಈ ರಶಲ್ಲಿ ಯಾರೋ ಕಳೆದು ಹೋಗ್ಬಿಟ್ಟಿದ್ರು. ಅದಕ್ಕೆ ಅವ್ರ ಮನೆಯವ್ರು ಹೋಗಿ ಸ್ಟೇಜ್ ಮೇಲೆ ಅನೌನ್ಸ್ ಮಾಡ್ತಿದ್ರು, ಎಲ್ಲೇ ಇದ್ದರು ಇಲ್ಲಿಗೆ ಬನ್ನಿ ಅಂತ. ಊಟ ಆದಮೇಲೆ ಕೈ ತೊಳೆಯೋದಕ್ಕೂ ಸಹ ವ್ಯವಸ್ಥೆಯನ್ನು ಮಾಡಿದರು.
ಸಾಕು ಸಂಯಮ ಬಲ್ಲೆ.
ಆದರೂ ಇಷ್ಟೊಂದು ಜನಕ್ಕೆಲ್ಲ ಅಡುಗೆ ವ್ಯವಸ್ಥೆ ಮಾಡಿದಾರಲ್ವ, ನಿಜವಾಗ್ಲೂ ಖುಷಿ ಪಡುವಂತಹ ವಿಚಾರ. ಇಲ್ಲಿ ಹಲವಾರು ಗಿಡಗಳದ್ದು, ಹೂಗಳದ್ದು ಮತ್ತು ಸೊಪ್ಪುಗಳ್ದೆಲ್ಲ ಬೀಜಗಳನ್ನ ಮಾರ್ತಿದ್ರು. 100 ರೂಪಾಯಿಗೆ 4 ಪ್ಯಾಕ್ ಅಂತೆ. ನಮ್ಮ ಮನೆ ಹತ್ರ ಕೋತಿ ಕಾಟ ಅಂತ ನಿಮಗೆಲ್ಲ ಗೊತ್ತು. ನಾನು ತೊಗೊಂಡ್ರು ತೊಗೊಂಡೋಗಿ ಹಾಕಿದ್ರು ಕೋತಿ ಬಂದೆಲ್ಲ ಕಿತ್ತು ಹಾಕತ್ತೆ. ಸೊ ಅದರಿಂದ ತೊಗೊಳ್ಳಿಲ್ಲ. ಇಲ್ಲಿಂದ ವಾಪಸ್ ಹೋಗುವಷ್ಟರಲ್ಲಿ ಬಿಸಿಲು ಅಂದರೆ ಬಿಸಿಲು. ಇಲ್ಲಿ ನೋಡಿ, ಪಾತ್ರೆ ಎಲ್ಲ ಇಟ್ಟಿದ್ರು, ಪಾತ್ರೆ ಕೂಡ ಇಟ್ಟಿದ್ರು. ಅದಾದ ನಿಜ ಹೇಳ ಏನಿಲ್ಲ ಏನಿದೆ ಅಂತ ಹೇಳೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಐಟಮ್ಸ್ ಇಟ್ಟಿದ್ರು. ಇಲ್ಲಿ ದೃಷ್ಟಿ ದಾರಗಳೆಲ್ಲ ಮನೆಗೆ ಕಟ್ತಾರೆ ನೋಡಿ, ಅದೆಲ್ಲ ಇಟ್ಟಿದ್ರು, ಕಂಬಳಿಗಳೆಲ್ಲ ಇಟ್ಟಿದ್ರು. ಗಾಂಧಿ ತಾತ ಕೂಡ ಬಂದ್ಬಿಟ್ಟಿದ್ರು. ಬಂದು ಎಲ್ಲರಿಗೂ ಆಶೀರ್ವಾದ ಮಾಡ್ತಾಯಿದ್ರು ಪಾಪ. ನಾವು ಮಿಸ್ ಮಾಡ್ಕೊಂಡಿದ್ದಿಲ್ಲೇ, ಅದೇ ಮಂಡ್ಯ ನಗರದಲ್ಲಿ ಏನೇನು ಸ್ಪೆಷಲ್ ಅಂತ ಮತ್ತೊಂದು ಮಳಿಗೆ ಮಿಸ್ ಮಾಡ್ಕೊಂಡಿದ್ದಿಲ್ಲೇ. ಬಿಸಿಲಿತ್ತಂತ ಹೇಳಿ ಇನ್ನು ಸ್ವಲ್ಪ ಹೊತ್ತು ಪ್ರೋಗ್ರಾಮ್ ನೋಡ್ಕೊಂಡು ಹೋಗೋಣ ಅಂತ ಮತ್ತೆ ಒಳಗಡೆನೆ ಹೋದ್ವಿ. ನೆಲಕ್ಕೆ ಕಾರ್ಪೆಟ್ ಹಾಕಿದ್ರು. ಮತ್ತು ಮೇಲ್ಗಡೆ ಈ ಸಭಾಂಗಣದಲ್ಲಿ ಅಂದರೆ ಮಧ್ಯ ಮಾಡಿದ್ರಲ್ವ ಕೌಂಟರ್, ಅಲ್ಲಿ ದೊಡ್ಡ ದೊಡ್ಡ ಫ್ಯಾನ್ಗಳೆಲ್ಲ ಹಾಕಿದ್ರು. ನಾವು ಕೂತಿದ್ದ ಕಡೆಗೇನೆ ಏನೇನು ತಿಂಡಿ ತಿನ್ನಿಸ್ಬೇಕೆಲ್ಲ ಬರ್ತಿತ್ತು. ಮಾವಿನಕಾಯಿ ನೋಡಿದ್ರೆ ಬಾಯಲ್ಲಿ ನೀರು ಬರ್ತಿತ್ತು. ಆಮೇಲೆ ಪಾಪ್ಕಾರ್ನ್ ಎಲ್ಲ ಬಂದಿತ್ತು. ಆವಾಗ ತಾನೇ ಊಟ ಮಾಡ್ಕೊಂಡು ಬಂದಿದ್ದೀವಿ, ಏನು ತಿನ್ನೋದಕ್ಕಾಗತ್ತಲ್ವ. ಇಲ್ಲಿ ನೋಡಿ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಬದುಕು ಬಲುಹಿನ ನಿಧಿಯು ಸದಭಿಮಾನದ ಗೂಡು, ಹೀಗೆ ಸ್ಲೋಗನ್ಗಳನ್ನ ತುಂಬ ಕಡೆ ಹಾಕಿದ್ರು. ಆದರೆ ನಾನು ಝೂಮ್ ಮಾಡಿ ಝೂಮ್ ಅದೆಲ್ಲ ತೋರಿಸಿದ್ರೆ ಅದು ಓದೋದಕ್ಕಾಗಲ್ಲ ಅಂತ ನಾನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ಕಡಲೆಕಾಯಿ ಅಂತೆ, ಸೌತೆಕಾಯಿ ಅಂತೆ, ನೀರಂತೆ, ಪ್ರತಿಯೊಂದು ಸಹ ನಾವು ಕೂತಿದ್ದ ಕಡೆಗೆ ಬರ್ತಿತ್ತು. ಏನು ಬೇಕಾದ್ರೂ ತೊಗೊಂಡು ತಿನ್ನಬಹುದಾಗಿತ್ತು. ಪಾಪ ನಮ್ಮ ಪಕ್ಕ ಒಬ್ಬರು ತಾತ ಕೂತ್ಕೊಂಡಿದ್ರು, ಅವ್ರು ಏನು ಬಂದರು ತೊಗೊಂಡು ತೊಗೊಂಡು ತಿಂತಿದ್ರು. ಅವ್ರು ಊಟಕ್ಕೆ ಹೋಗಿರಲಿಲ್ಲ ಅನಿಸುತ್ತೆ. ಆದರೆ ನಾವು ಅವಾಗ ತಾನೇ ಊಟ ಮಾಡ್ಕೊಂಡು ಬಂದಿದ್ದರಿಂದ ಏನೂ ತೊಗೊಳ್ಳಿಲ್ಲ. ಹಾಗೂ ಇಲ್ಲಿ ಬಂದು ಏನೂ ತಿಂದೆ ಹೋದರೆ ಅದು ಸರಿ ಇರಲ್ಲ ಅಂತ ಹೇಳಿ ಮದ್ದೂರು ವಡೆ ಸ್ಪೆಷಲ್ ಅಲ್ವಾ ನಮ್ಮ ಕಡೆ, ಸೊ ಮದ್ದೂರು ವಡೆ ತೊಗೊಂಡ್ವಿ. ಜಸ್ಟ್ 10 ರೂಪಾಯಿ ಅಷ್ಟೇ. ಅಷ್ಟು ದೊಡ್ಡದಾಗಿದೆ ಮದ್ದೂರು ವಡೆ, ಆದರೆ 10 ರೂಪಾಯಿ ಅಷ್ಟೇ. ನಾನು ಇಬ್ಬರಿಂದ ಒಂದೇ ಸಾಕಾಗುತ್ತೆ ಅಂತ ಒಂದು ತೊಗೊಂಡೆ. ಸುಮಿ ಮನೆಗೆ ಅಂತ ಒಂದು ಐದಾರು ತೊಗೊಂಡ್ರು.
ಹಾಗೆ ಮದ್ದೂರು ವಡೆ ತಿಂತಾ ತಿಂತಾ ಹೊರಗಡೆ ಬಂದ್ವಿ. ಈಗ ಊರ ಕಡೆಗೆ ಹೋಗ್ತಾ ಇದ್ದೀವಿ. ಬರೋವಾಗಲೂ ನೋಡಿ ಎಷ್ಟೊಂದು ರಶ್ ಇದೆ ಅಂತ. ಯಪ್ಪ, ಬೆಳಿಗ್ಗೆನೂ ರಶ್ ಇತ್ತು, ಇವಾಗಲೂ ಮಧ್ಯಾಹ್ನನೂ ರಶ್ ಇದೆ, ಸಂಜೆಗಂತೂ ಇನ್ನೂ ರಶ್ ಆಗುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಕನ್ನಡವನ್ನು ಯಾರೆಲ್ಲ ಇಷ್ಟಪಡ್ತೀರೋ ಅವ್ರಿಗೆಲ್ಲ ಈ ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಅದಾದ ಮೇಲೆ ಇಲ್ಲೊಂದು ತೊಟ್ಟಿ ಮನೆ ಅಂತ ಮಾಡಿದ್ದಾರೆ, ಬನ್ನಿ ಕರ್ಕೊಂಡು ಹೋಗ್ತೀನಿ. ತುಂಬಾ ಚೆನ್ನಾಗಿದೆ. ನಮ್ಮ ಹಳ್ಳಿ ಸಂಪ್ರದಾಯ ಹೇಗಿತ್ತು ಹಿಂದೆ ಅದೆಲ್ಲ ಇಲ್ಲಿ ನೀವು ನೋಡಬಹುದಾಗಿದೆ. ಇಲ್ಲಿ ನೋಡಿ ಕೊಟ್ಟಿಗೆ ಕಟ್ಟಿದ್ದಾರೆ ಚಿಕ್ಕದಾಗಿ. ನೋಡಿ, ಇದು ಹಳ್ಳಿಕಾರ್ ಎತ್ತುಗಳು, ನೋಡೋದಕ್ಕೆ ಸೇಮ್ ಗೊಂಬೆಗಳ ಥರ ಇದೆ, ಆದರೆ ನಿಜವಾದ ಎತ್ತುಗಳದು. ಇಲ್ಲೇನೋ ನಮ್ಮ ಹುಡುಗರು ಸ್ಲೋಗನ್ ಬೇರೆ ಬರೆದಿದ್ದಾರೆ, ಅದೇನಂತ ಓದೋಣ ಬನ್ನಿ. ಎಂಟಾನೆ ಕಟ್ಟಿದವನು ಕೂಳು ಕಾಣದಾದ, ಎಂಟೆತ್ತು ಕಟ್ಟಿದವನು ಕುಬೇರನಾದ. ಎತ್ತು ಕಟ್ಟಿದ್ರೆ ಕುಬೇರನ ಹತ್ರ, ಅಂದರೆ ನೆಲವನ್ನು ಹುತ್ತಿ ನಾವು ಉಳುಮೆ ಮಾಡೋದ್ರಿಂದ ನಮಗೆ ಚೆನ್ನಾಗಿ ಆದಾಯ ಬರುತ್ತೆ ಅನ್ನೋ ಅರ್ಥ ಬರುತ್ತೆ ಅದು ಸ್ಲೋಗನ್ದು. ಅದಾದಮೇಲೆ ಇವಾಗ ಏನೇನೋ ಸಂಕ್ರಾಂತಿ ಸುಗ್ಗಿ ಬರ್ತಿದೆ ಅಲ್ವಾ, ನಮ್ಮ ಸುಗ್ಗಿ ಕಾಲದಲ್ಲಿ ಇವಾಗಲೇ ಭತ್ತ ಎಲ್ಲ ಬಡಿತಾ ಇದ್ದಾರೆ. ಸೊ ಸುಗ್ಗಿ ಕಾಲದಲ್ಲಿ ಒಕ್ಕಣೆ ಅಂತ ಮಾಡ್ತಾರೆ. ಒಂದು ಕಡೆ ಎಲ್ಲ ಭತ್ತವನ್ನು ಬಡಿದು ಒಂದು ಕಡೆ ಎಲ್ಲ ಗುಡ್ಡೆ ಹಾಕಿ ರಾಗಿ ರಾಶಿ, ಭತ್ತದ ರಾಶಿ, ಏನೇನು ಬೆಳೆ ಬೆಳೆದಿದ್ದೀವೋ ಅದೆಲ್ಲ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಸೊ ಇಲ್ಲಿ ನೋಡಿ ಗಾಡಿ ಮೇಲೆ ತೆನೆಗಳು, ರಾಗಿ ತೆನೆ ಎಲ್ಲ ಇಟ್ಟಿದ್ದಾರೆ. ಇದನ್ನು ನಾವು ಸುಗ್ಗಿ ಸಂಕ್ರಾಂತಿ ಹಬ್ಬದಲ್ಲಿ ಪೂಜೆ ಮಾಡ್ತೀವಿ. ಸೊ ಆ ಸಂಪ್ರದಾಯ ಕೂಡ ಇಲ್ಲಿ ನಿಮಗೆ ತೋರಿಸಿದ್ದಾರೆ. ಇದು ತೊಟ್ಟಿ ಮನೆ. ಈ ಕಡೆ ನೋಡಿ ನಾವು ಹಳೆ ಕಾಲದಲ್ಲಿ ಏನೆಲ್ಲ ಉಪಯೋಗಿಸ್ತಿದ್ವಿ, ಗದ್ದೆ ಉಳುಮೆ ಮಾಡೋದಕ್ಕಾಗಿರ್ಬೋದು ಅಥವಾ ಮನೇಲಿ ಬಳಸೋದಕ್ಕಾಗಿರ್ಬೋದು, ಅದೆಲ್ಲ ಇಲ್ಲಿದೆ. ನನಗೂ ಕೂಡ ಅಜ್ಜಿ ಮನೆಯಲ್ಲಿ ಗುಡಾಣಗಳೆಲ್ಲ ನೋಡಿದ ನೆನಪಿದೆ. ಅಜ್ಜಿ ಮನೆಯಲ್ಲಿ ತುಂಬ ಗುಡಾಣಗಳಿತ್ತು, ಚಕ್ಲಿ ನಿಪ್ಪಟ್ಟೆಲ್ಲ ಅಲ್ಲೇ ಇಡ್ತಿದ್ರು. ನೋಡಿ ಸಣ್ಣ ಈರುಳ್ಳಿಯನ್ನು ಮೇಲ್ಗಡೆ ಜಂತಿ ಕಟ್ಟಿದ್ದಾರೆ, ಅಂದರೆ ಸೂರಿಗೆ ಕಟ್ಟಿದ್ದಾರೆ. ಆವಾಗ ಅಜ್ಜಿ ಮನೆಯಲ್ಲೂ ಹಾಗೆ ಕಟ್ತಿದ್ರು. ಇದೆಲ್ಲ ವ್ಯವಸಾಯಕ್ಕೆ ಉಪಯೋಗಿಸ್ತಿದ್ದಂತಹ ವಸ್ತುಗಳು. ಅಂದರೆ ನೊಗ ಇದ್ದರೆ ನೇಗಿಲು, ಏನೋ ಮುಂದೆ ನನಗೆ ಅದನ್ನು ಓದೋದಕ್ಕಾಗಲಿಲ್ಲ. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕುಡ್ಗೋಲಂತೆ, ಕೋಲಂತೆ, ಕುಂಟೆ ಅಂತೆ, ಮಣೆ ಅಂತೆ ಅಂತೆಲ್ಲ ಇಟ್ಟಿದ್ದಾರೆ. ತೊಟ್ಟಿ ಸುತ್ತ ಭತ್ತದ ಯಾವ್ಯಾವ ಪ್ರಕಾರ ಬರುತ್ತೋ ಆ ಪ್ರಕಾರಗಳನ್ನ ಬರೆದು ಹಾಕಿದ್ರು. ಆ ಪ್ರಕಾರ ಎಲ್ಲ ನಿಮ್ಗೆ ತೋರಿಸುವಷ್ಟರಲ್ಲಿ ಸಮಯ ಆಗುತ್ತೆ ಅಂತ ನಾನು ಎಲ್ಲ ಪ್ರಕಾರಗಳನ್ನ ವೀಡಿಯೋ ಮಾಡ್ಕೊಳ್ಳಿ, ಜಸ್ಟ್ ಪ್ರಕಾರ ಮಾಡಿದರು ಅಂತ ನಿಮ್ಗೆ ತೋರಿಸ್ದೆ ಅಷ್ಟೆ. ಅವಾಗೆಲ್ಲ ನೋಡಿ ತೆಂಗಿನಕಾಯನ್ನು ಸೂರಿಗೆ ಕಟ್ತಿದ್ರು. ಗೋಡೆ ಮೇಲೆಲ್ಲ ಚಿತ್ರಗಳನ್ನ ಬರೀತಿದ್ರು. ಮದುವೆ ಟೈಮ್ಗಳಲ್ಲಂತೂ ಹಿಂದೆಗಡೆ ಚಿತ್ರವನ್ನು ಬರೆಸಿ ಮುಂದೆಗಡೆ ಹುಡುಗಿ ಹುಡುಗನ್ನ ಕೂರಿಸಿ ಧಾರೆಯನ್ನು ಎರಿತಿದ್ರು. ಅದೆಲ್ಲ ನಿಮಗೆ ಯಾರಿಗೆ ನೆನಪಿದೆ ಅಥವಾ ಆ ಥರ ಮದುವೆಗಳಿಗೆ ನೀವು ಯಾರು ಹೋಗಿದ್ದೀರಾ ಗೊತ್ತಿಲ್ಲ. ನಾನಂತೂ ಚಿಕ್ಕವಳಿದ್ದಾಗ ಆಲ್ಮೋಸ್ಟ್ ಮನೆಗಳಲ್ಲೇ, ಮನೆಯೆಲ್ಲ ದೊಡ್ಡದಾಗಿರೋದು, ಸೊ ಮನೆಗಳಲ್ಲೇ ಮದುವೆ ಮಾಡಿರೋದನ್ನು ನಾನು ನೋಡಿದ್ದೀನಿ. ನೀವುಗಳು ನೋಡಿದರೆ ಏನೋ ಗೊತ್ತಿಲ್ಲ. ಇಲ್ಲಿ ನೋಡಿ ಬನ್ನಿ ಅಡುಗೆ ಮನೆ ಎಷ್ಟು ಚೆನ್ನಾಗಿದೆ ಅಂತ. ಕಂಚಿನ ಪಾತ್ರೆಗಳಲ್ಲೆಲ್ಲ ಅಡುಗೆ ಮಾಡ್ತಿದ್ರು ಆವಾಗ, ಮಣ್ಣಿನ ಒಲೆಯಲ್ಲಿ ಅಡುಗೆ ಮಾಡ್ತಿದ್ರು, ಅದೆಲ್ಲ ಇಟ್ಟಿದ್ದಾರೆ. ಒಟ್ನಲ್ಲಿ ನಮ್ಮ ಹಳೆಯ ಕಾಲದ ಮನೆಗಳನ್ನ ಇವರು ನೆನಪು ಮಾಡ್ತಾ ಇದ್ದಾರೆ.
ಇವಾಗೆಲ್ಲ ಈ ಥರ ಪಾತ್ರೆ ಎಲ್ಲ ಇಟ್ಕೊಂಡಿಲ್ಲ ಬಿಡಿ, ಯಾಕಂತ ಹೇಳಿದ್ರೆ ನಮಗೆ ಬೆಳಗೋದಕ್ಕೆ ಆಗಲ್ಲ. ನಮ್ಗೆ ಸ್ಟೀಲ್ ಪಾತ್ರೆ ಸೋಪ್ ಹಾಕೊಂಡು ಸುಮ್ಮನೆ ಹಿಂಗೆ ತೊಳೆದು ಹಾಕ್ಬಿಟ್ರೆ ಮುಗ್ದೋಯ್ತು. ಇದೆಲ್ಲ ಹುಣ್ಸೆಹಣ್ಣು ಹಾಕ್ಕೊಂಡು ರಂಗೋಲಿ ಹಾಕ್ಕೊಂಡು ಉಜ್ಕೊಂಡು ಯಾರು ಕೂತ್ಕೊತಾರಲ್ವ. ಆಮೇಲೆ ಇಲ್ಲಿ ನೋಡಿ ಬಿದಿರು ತೊಟ್ಟಿ, ಮರದ ತೊಟ್ಲು, ಬಿದಿರು ತೊಟ್ಲು ತೊಟ್ಟಿಲ್ಲ ಸಾರಿ, ಬಿದಿರು ತೊಟ್ಟಿಲು, ಮರದ ತೊಟ್ಲು ಮತ್ತು ರಾಗಿ ಬೀಸಕಲ್ಲು ಎಲ್ಲ ಮಾಡಿದ್ದಾರೆ. ಆ ಕಡೆ ಹೋಗೋದಕ್ಕೆ ಜಾಗ ಇರಲಿಲ್ಲ, ಅದಕ್ಕೆ ನಾವು ಆ ಕಡೆ ಹೋಗಲಿಲ್ಲ. ಆಮೇಲೆ ಹಳ್ಳಿ ಸಂಪ್ರದಾಯದಂತೆ ಒಂದು ಬಾವಿ ಮಾಡಿದ್ದಾರೆ, ಆದರೆ ಬಾವಿಯಲ್ಲಿ ನೀರಿಲ್ಲ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಲ್ಲೊಂದು ಪೈನಾಪಲ್ ಜ್ಯೂಸ್ ಅಂಗಡಿ ಕೂಡ ಇಟ್ಟಿದ್ರು. ಎಲ್ಲ ಕಡೆ ಎಲ್ಲರೂ ಕೂಡ ಎಲ್ಲವನ್ನು ತೊಗೊಂಡು ತಿಂತಿದ್ರು. ಇಲ್ಲೆಲ್ಲ ಆಯುರ್ವೇದಿಕ್ದು ಜೇನುತುಪ್ಪ ಅದು ಇದು ಅಂತೆಲ್ಲ ಇಟ್ಟಿದ್ರು. ನಾನು ನಿಮ್ಗೆ ಹೇಳ್ದೆ ಅಲ್ವಾ, 7 ತಾಲೂಕುಗಳಿದೆ ನಮ್ಮ ಮಂಡ್ಯದಲ್ಲಿ. ಎಲ್ಲ ತಾಲೂಕುಗಳಲ್ಲೂ ಏನೇನು ಬೆಳೀತಾರೆ ಅಂತ ಇಲ್ಲಿ ಹಾಕಿದ್ದಾರೆ. ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ತಾಲೂಕು, ಮದ್ದೂರು ತಾಲೂಕು, ಮಳವಳ್ಳಿ ತಾಲೂಕು, ಪಾಂಡವಪುರ ತಾಲೂಕು, ನಾಗಮಂಗಲ ತಾಲೂಕು, ಮಂಡ್ಯ ತಾಲೂಕು. ಹೇಳ್ದೆಲ್ಲ ಮಂಡ್ಯ ಆಗಲೇ, ಇನ್ನೊಂದು ಯಾವ್ದು ಮಿಸ್ ಮಾಡಿದೆ. ಇಷ್ಟು 7 ತಾಲೂಕಿದೆ. ಶ್ರೀರಂಗಪಟ್ಟಣ ಹೇಳಿದೆ, ಪಾಂಡವಪುರ ಹೇಳಿದೆ, KR ಪೇಟೆ ತಾಲೂಕು. ಮಂಡ್ಯ 2 ಸಲ ಹೇಳ್ದೆ ಅಲ್ವಾ, ಸೊ KR ಪೇಟೆ ತಾಲೂಕು. ಇಷ್ಟು ತಾಲೂಕಿದೆ. ಅಲ್ಲಿ ಎಲ್ಲ ಜಾಸ್ತಿ ಭತ್ತ, ರಾಗಿ ಮತ್ತು ಕಬ್ಬನ್ನೇ ಬೆಳೆಯೋದು. ಎಳ್ನೀರು ರಾಶಿ ನೋಡಿ ಈ ಬಿಸಿಲಿಗಂತೂ ಎಲ್ಲರೂ ತೊಗೊಂಡು ಕುಡಿತಿದ್ರು. ಸ್ವೆಟರ್ಸ್ ಎಲ್ಲ ಚಳಿಗಾಲ ಇರೋದ್ರಿಂದ ಸ್ವೆಟರ್ ಸಹ ಮಾರ್ತಿದ್ರು. ನನಗೆ ಈ ಬಾವುಟಗಳು ಹಾರಾಡ್ತಿರೋದು ನೋಡೋದಕ್ಕೆ ಒಂಥರ ಖುಷಿ ಆಗ್ತಿತ್ತು. ಅದಕ್ಕೆ ಮತ್ತೊಂದು ಸಲ ವೀಡಿಯೋ ಮಾಡಿಕೊಂಡೆ. ಈ ಬುಟ್ಟಿಗಳು ನೋಡಿ, ಒಂದೊಂದು ಬುಟ್ಟಿಗೆ 100 ರೂಪಾಯಿ ಅಂತ. ಮನೇಲಿ ನೀವು ಹಣ್ಣಿಟ್ಕೋಬಹುದು ಅಥವಾ ಪೂಜೆ ಸಾಮಾನು ಏನಾದರೂ ತೊಗೊಂಡು ಹೋದಾಗ ಅದು ದೇವಸ್ಥಾನಗಳಿಗೆ ತೊಗೊಂಡು ಹೋಗ್ಬೋದು. ಇಲ್ಲಿ 20-20 ರೂಪಾಯಿಗೆ ಒಂದಷ್ಟು ಸಾಮಾನುಗಳು ಇಟ್ಟಿದ್ರು. ಶಾರುಗೆ ಒಂದಷ್ಟು ಕ್ಲಿಪ್ಸು, ಹೇರ್ ಪಿನ್ನು ಮತ್ತು ಸುಜಾತ ಪಿನ್, ಏನಾದರೂ ಹೂವು ಮುಡ್ಕೊಳ್ಳೋದಕ್ಕೆ ಅಂತ, ಮತ್ತು ಕೈಗೊಂದು ಬ್ಯಾಂಡು ಅದೆಲ್ಲ ತೊಗೊಂಡೆ. ಅವಳು ಡೈಲಿ ರಿಬ್ಬನ್ಸ್ ಬೇಕು ಕಣಮ್ಮ ಅಂತ ಹೇಳ್ತಿರ್ತಾಳೆ. ಸೊ ರಿಬ್ಬನ್ಸ್ ಅವಳಿಗೆ ಏನು ಬೇಕು ಅಷ್ಟು ಮಾತ್ರ ತೊಗೊಂಡೆ. ಅದಾದಮೇಲೆ ಕಬ್ಬಿನಾಲು ಕುಡಿಯೋಣ ಅಂತ ಹೇಳಿದ್ರು ಸುಮಿ. ನಡೀರಿ ಕುಡಿಯೋಣ, ನಾವು ಮಂಡ್ಯಕ್ಕೆ ಬಂದಮೇಲೆ ಕಬ್ಬಿನಾಲು ಕುಡಿದೆ ಹೋಗೋಕ್ಕಾಗತ್ತಾ ಅಂತ ಕುಡಿಯೋದಕ್ಕೆ ಅಂತ ಹೋದ್ವಿ. 20-20 ರೂಪಾಯಿ ಒಂದೊಂದು ಗ್ಲಾಸ್ ಕಬ್ಬಿನಾಲು ತುಂಬಾ ಚೆನ್ನಾಗಿತ್ತು, ಕುಡಿದ್ವಿ.
ಅದಕ್ಕೆ ನಾನು ರಜಾ ಹಾಕ್ಬಿಟ್ಟಿದ್ದೀನಿ.
ಯಾವ ಊರ್ನವರು ಅಕ್ಕ? ಅರ್ಕೆರೆಯವರಾ? ಸಾಹಿತ್ಯ ಸಮ್ಮೇಳನ ಒಬ್ಬರೇ ಬಂದ್ರಾ? ಗೊತ್ತಾಯ್ತು, ನೀವು ಒಬ್ಬರೇ ಬಂದ್ರಾ? ಒಬ್ಬರೇ ಬಂದ್ರಾ? ಯಾವ್ದಾದ್ರು ಬಸ್ಸಲ್ಲಿ ಬಂದ್ರಾ? ಹಾ ಸರಿ.
ಬಸ್ ಬಂದಿತ್ತ ಪಂಚಾಯತಿಯಿಂದ ಹತ್ರ ಬಂದು ಬಸ್ಸಿಗೆ ಬಂದ್ರಾ? ಮಾಮೂಲಿ ಬಸ್ ಬಂದ್ರಾ? ಹಾ.
ನನಗೆ ಇವ್ರನ್ನ ನೋಡಿ ತುಂಬಾ ಖುಷಿ ಆಯಿತು. ನೋಡಿ, ಅವ್ರ ಹಿರಿಯರು ಸಾಹಿತ್ಯ ಸಮ್ಮೇಳನ ನೋಡ್ಬೇಕಂತಾನೆ ಬಸ್ನಲ್ಲಿ ಬಂದಿದ್ದಾರೆ. ಅಂದರೆ ಇವರು ಪಂಚಾಯಿತಿ ಕಡೆಯಿಂದ ಬಸ್ಸಲ್ಲಿ ಬಂದಿಲ್ಲ, ಮಾಮೂಲಿ ಬಸ್ಸಲ್ಲಿ ಬಂದಿದ್ದಾರೆ ನೋಡಬೇಕಂತ. ಪಂಚಾಯಿತಿ ಕಡೆಯಿಂದ ಸಹ ದಿನಕ್ಕೆ 3-3 ಟ್ರಿಪ್ಪು ಒಂದೊಂದು ಪಂಚಾಯಿತಿಗೆ ಊರಿಂದ ಸಾಹಿತ್ಯ ಸಮ್ಮೇಳನಕ್ಕೆ ಬರೋದಕ್ಕೆ ಅಂತ ಬಸ್ಗಳನ್ನ ಮಾಡಿದ್ದಾರೆ. ಅದರಲ್ಲೂ ಸಹ ಜನಗಳು ಬರ್ತಿದ್ರು. ಸರ್ಕಾರ ನಮಗಾಗಿ ಇಷ್ಟೆಲ್ಲ ಸೌಲಭ್ಯ ಮಾಡಿಕೊಟ್ಟಿರುವಾಗ ಇಂತಹ ಕಾರ್ಯಕ್ರಮಗಳನ್ನ ಮಿಸ್ ಮಾಡ್ಕೊಳ್ಳೋದು ಬೇಡ.
ನಾವಿಲ್ಲಿಂದ ಹೊರಡುವಾಗ ಯಪ್ಪ ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು. ಇಲ್ಲಿಂದ ನಾವು ಹೊರಗಡೆ ಹೋಗೋದೇ ಒಂದು ಅರ್ಧ ಗಂಟೆ ಮೇಲಾಯಿತು. ನಾನು ಮೊದಲೇ ಹೇಳ್ದಾಗೆ ಅಲ್ಲೊಂದು ನಾಲ್ಕೈದು ಜನ ಜ್ಞಾನಪೀಠ ಪ್ರಶಸ್ತಿ ಪಡೆದ ಕವಿಗಳದ್ದು ಅಂದರೆ ಸಾಹಿತಿಗಳದ್ದು ಫೋಟೋಸ್ ಹಾಕಿದರೆ, ಇಲ್ಲೊಂದಷ್ಟು ಜನದ್ದು ಹಾಕಿದರು. ಇಲ್ಲಿಂದ ನನ್ನ ಫ್ರೆಂಡು ಅವ್ರ ಚಿಕ್ಕಮ್ಮನ ಮನೆಗೆ ಕರ್ಕೊಂಡು ಹೋದರು. ಅವರೇ ಹೇಳಿದ್ದು, ಇದೆಲ್ಲ ಇತ್ತು ನೋಡಿದ್ರ, ಬೆಲ್ಲ ಎಲ್ಲ ಆರ್ಗ್ಯಾನಿಕ್ ಬೆಲ್ಲ ಎಲ್ಲ ಇತ್ತು ನೋಡಿದ್ರ ಅಂತ ಹೇಳಿದ್ರು. ನೋಡಲಿಲ್ಲ ಅಂತ ಆವಾಗ ನಿಜ ಬೇಜಾರಾಯಿತು. ಅಲ್ಲಿಂದ ಊರಿಗೆ ಹೋಗುವಾಗ ಅಂದವೇ ಮತ್ತೊಬ್ಬರು ಫ್ರೆಂಡ್ ಮನೆ ಸಿಕ್ತು, ರೂಪಾ ಅಂತ. ನೀವು ತುಂಬ ವಿಡಿಯೋಗಳಲ್ಲಿ ಇವ್ರನ್ನ ನೋಡಿದಿರ. ಅವ್ರ ಮನೆಗೆ ಹೋದ್ವಿ.
ರೂಪಾ ಮನೆಗೆ ಬಂದಿದ್ದೀವಿ ಇವತ್ತು.
ರೂಪ ಮುಖ ತೋರ್ಸು.
ರೂಪ ಮುಖ ತೋರಿಸಿ. ನೀವು ಗೊತ್ತು ಕಣ ಆಗ್ಲೇ.
ಇವರು ಸಹ ರೇಷ್ಮೆ ಹುಳುವನ್ನು ಸಾಕ್ತಾರೆ. ಸೊ ಅದರಿಂದ ಚಂದ್ರಿಕೆಗಳನ್ನ ಇಟ್ಟಿದ್ದಾರೆ. ಇವ್ರು ನಮಗೋಸ್ಕರ ಬಿಸಿ ಬಿಸಿ ಬಜ್ಜಿ ಮಾಡಿಕೊಂಡು ಟೀ ಎಲ್ಲ ಕಾಯಿಸ್ಕೊಂಡು ಕಾಯ್ತಾ ಇದ್ರು. ಇವ್ರ ಮನೆ ಮುಗಿಸ್ಕೊಂಡು ಹಾಗೆ ದೊಡ್ಡಮ್ಮ ಮತ್ತು ಅಜ್ಜಿ ಮನೆಗೆ ಹೋಗಿ ಅಜ್ಜಿಯನ್ನು ನೋಡ್ಕೊಂಡು ಹೋದ್ವಿ. ಅದೆಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಬೆಳಗ್ಗೆಯಿಂದ ಬಿಸಿಲಲ್ಲಿ ಸುತ್ತಿ ಸುತ್ತಿ ಮುಖ ಎಲ್ಲ ಬಾಡೋಗಿದೆ.
ನಂಗೆ ಇಷ್ಟ ಆಯ್ತು ಈರುಳ್ಳಿ ಪಕೋಡ.
ನಮ್ಮ ಮಂಡ್ಯ ಅಂದಮೇಲೆ ಅಂಬರೀಷ್ ಅಣ್ಣನ ತೋರಿಸ್ದೇ ಇರೋದಕ್ಕಾಗತ್ತಾ? ತುಂಬ ಕಡೆ ಪೋಸ್ಟರ್ಸ್ ಹಾಕಿದ್ರು, ಆದರೆ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇಲ್ಲಿ ನೋಡಿ, ನಮ್ಮ ಮಂಡ್ಯ ಬೆಲ್ಲ ಯಾರೋ ಸ್ಟೇಟಸ್ಗೆ ಹಾಕಿದ್ರು, ನಾನು ಸ್ಕ್ರೀನ್ಶಾಟ್ ತೆಗೆದು ನಿಮ್ಗೆ ಹಾಕಿದ್ದೀನಿ. ನಾವು ಅಲ್ಲಿಂದ ಬಂದಮೇಲೆ ಜೋರು ಮಳೆ ಅಂತೆ, ಅರ್ಧ ಗಂಟೆ ಬಿಡದೆ ಮಳೆ ಬಂದಿತ್ತಂತೆ. ಈ ವಿಡಿಯೋ ಆದಷ್ಟು ಶೇರ್ ಮಾಡಿ, ಯಾರು ನೋಡಿಲ್ಲ ಅವ್ರು ನೋಡಲಿ.